ಶುರು.
ಮೋಟಾರ್ ಚಾಲು ಮಾಡಲು 1ನ್ನು ಆಯ್ಕೆ ಮಾಡಿ, ಮೋಟಾರ್ ಬಂದ್ ಮಾಡಲು 2ನ್ನು ಆಯ್ಕೆ ಮಾಡಿ, ಅದರ ಸ್ಥಿತಿಯನ್ನ ತಿಳಿಯಲು 3ನ್ನು ಆಯ್ಕೆ ಮಾಡಿ.
ಹಾಯ್, ಹಲೋ, ನಮಸ್ಕಾರ. Welcome back to my channel. ಈ ವಿಡಿಯೋನ ಯಾರ್ಯಾರು ನೋಡ್ತಿದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ, ಫ್ರೆಂಡ್ಸ್, ಇವತ್ತು ಆಲ್ರೆಡಿ ನೀವು ತಮ್ಮನೇಲಿ ನೋಡಿ ಒಂದು ಟಾಪಿಕ್ನ ತಿಳ್ಕೊಂಡಿದ್ದೀರಿ. ಅದೇ ರೀತಿ ಇವರು ನಮ್ಮ ಸ್ನೇಹಿತರು, ನನ್ನ ಕ್ಲಾಸ್ಮೇಟ್ ಕೂಡ ಹೌದು. ಈಗ ಗೌರ್ಮೆಂಟ್ ಕೆಲಸದಲ್ಲಿದ್ದಾರೆ, ಲೈನ್ ಮ್ಯಾನ್ ಆಗಿ ಕೆಲಸ ಮಾಡ್ತಿದ್ದಾರೆ. ಹಾಗೆ ಅದ್ರ ಜೊತೆ ತೋಟನೂ ಮಾಡ್ಕೊಂಡಿದ್ದಾರೆ. ಅವರು ತೋಟದಲ್ಲಿ ಅಡಿಕೆ ಗಿಡದ ಜೊತೆ ಬಾಳೆ ಗಿಡನೂ ಹಾಕಿದ್ದಾರೆ. ಆದರೆ ಸ್ವಲ್ಪ ಗಿಡಗಳೆಲ್ಲ ಡಲ್ ಆಗಿದ್ವು. ಹಾಗಾಗಿ ಅವನು ನನ್ನನ್ನು ಕರೆದು, ಗಿಡಗಳೆಲ್ಲ ಸ್ವಲ್ಪ ಡಲ್ ಆಗಿದೆ, ಯಾಕೆ ಈ ರೀತಿ ಆಗ್ತಾಯಿದೆ, ಏನು ನೀರಿನ ವ್ಯವಸ್ಥೆನೂ ಕೂಡ ಅವನು ಮೈಕ್ರೋ ಟ್ಯೂಬಲ್ಲೇ ಮಾಡಿದ್ದ. ಅದ್ರ ಬಗ್ಗೆ ಒಂಚೂರು ಮಾಹಿತಿ ಹೇಳು, ಯಾವ ರೀತಿ ಮಾಡಬೇಕು ಅಂತ ನನಗೆ ಕೇಳ್ದೆ. ನೋಡ್ಬೋದು ನೀವು, ಗಿಡ ಎಲ್ಲ ಸ್ವಲ್ಪ ಯೆಲ್ಲೋ ಕಲರ್ ಆಗಿದ್ದಾವೆ. ಆಮೇಲೆ ಕೆಲವು ಗಿಡಗಳು ಸುಳಿ ಎಲ್ಲ ಹೋಗಿದ್ದಾವೆ. ಹಾಗಾಗಿ ಇದ್ರ ಬಗ್ಗೆ ಒಂಚೂರು ಮಾಹಿತಿ ಕೊಡು ಅಂತ ನನ್ನನ್ನು ಕರೆದಿದ್ದ. ಹಾಗಾಗಿ ಅವನ ತೋಟಕ್ಕೆ ಹೋಗಿ ಅದ್ರದ್ದೆಲ್ಲ ಮಾಹಿತಿನೂ ಕೊಟ್ಟಿದ್ದೀನಿ. ಹಾಗೆ ಅವನು ಹೊಸ ತಂತ್ರಜ್ಞಾನಗಳನ್ನೆಲ್ಲ ಅಳವಡಿಸಿದ್ದಾನೆ. ಯಾವ ರೀತಿಯಿಂದ ಈಗ ನಾವು ಮೋಟ್ರ್ ಆನ್ ಮಾಡೋದಕ್ಕೆ ತೋಟದಲ್ಲಿ ಆಟೋ ಸ್ಟಾರ್ಟ್ ಇರುತ್ತೆ, ಅದರಲ್ಲಿ ಆನ್ ಮಾಡಬೇಕು. ಆದರೆ ಅವನೊಂದು ಡಿವೈಸ್ ಹಾಕಿದ್ದಾನೆ. ಇದು ಡಿವೈಸಲ್ಲಿ ಎಲ್ಲಿಂದನಾದ್ರು ಆನ್ ಮಾಡ್ಬೋದು. ಅದ್ರ ಬಗ್ಗೆ ಮುಂದೆ ತೋರಿಸ್ತೀನಿ. ನೀವು ಫೋನ್ ಮಾಡಿದ್ರೆ ಸಾಕು, ಅದೇ ಮೋಟ್ರ್ ಆನ್ ಮಾಡಬೇಕು, ಆಫ್ ಮಾಡ್ಬೇಕಂತ ಕೇಳುತ್ತೆ. ಇನ್ಸ್ಟ್ರಕ್ಷನ್ ಕೊಟ್ಟರೆ ಅದೇ ಆಫ್ ಆನ್ ಮಾಡುತ್ತೆ, ಆ ರೀತಿ ಮಾಡುತ್ತೆ. ಆಮೇಲೆ ಒಂದು ಹೊಸ ರೀತಿ ಜೆಟ್ ತೊಗೊಂಬಂದಿದ್ದಾನೆ. ಆ ಜೆಟ್ ಬಗ್ಗೆ ನಿಮಗೆ ತೋರಿಸ್ತೀನಿ. ಅದು ಒಂದು ಜೆಟ್ಟಿಗೆ 2000 ರೂಪಾಯಿ ಅಂತೆ. ಹೆಚ್ಚು ಕಮ್ಮಿ 70ರಿಂದ 80 ಅಡಿ ಹೈಟಿಗೆ ನೀರು ಹೆಚ್ಚು ಕಮ್ಮಿ 100 ಅಡಿ ದೂರಕ್ಕೆ ಕೂಡ 360 ಡಿಗ್ರಿಲಿ ನೆನೆಯುತ್ತೆ ತೋಟ. ಆ ರೀತಿ ಜೆಟ್ಟಿದೆ, ಅದನ್ನು ತೊಗೊಂಬಂದಿದ್ದೇನೆ. ಅದ್ರ ಬಗ್ಗೆ ಸಂಕ್ಷಿಪ್ತವಾದ ವಿವರನ ಕೊಡ್ತೀನಿ. ಯಾರು ವೀಡಿಯೋನ ಸ್ಕಿಪ್ ಮಾಡ್ದಲೇ ದಯವಿಟ್ಟು ಪೂರ್ತಿ ನೋಡಿ ಅಂತ ಕೇಳ್ಕೊಳ್ತಾ ಬನ್ನಿ, ಇವತ್ತಿನ ವೀಡಿಯೋದ ಸಂಕ್ಷಿಪ್ತವಾದ ವಿವರನ ನಿಮಗೆ ಕೊಡ್ತೀನಿ. ಇವನು ಯಾವ ರೀತಿ ಮಾಡಿದ್ದಾನೆ ಅಂದರೆ, ಅಡಿಕೆ ಗಿಡ ಕೂರಿಸಿದ ಒಂದು ವರ್ಷದ ನಂತರ ಅಡಿಕೆ ತೋಟದಲ್ಲಿ ಬಾಳೆ ಹಾಕಿದ್ದಾನೆ. ನೋಡ್ಬೋದು ನೀವು. ಆ ರೀತಿ ಒಂದು ವರ್ಷ ಆದ ನಂತರ ಬಾಳೆ ಹಾಕಿದ್ದಾನೆ. ಸ್ವಲ್ಪ ಮುಂಚೆನೇ ಹಾಕಬೇಕಾಗಿತ್ತು. ಒಂದು ವರ್ಷ ಆದ ನಂತರ ಒಂದೇ ಬೆಳೆಗೆ ಬಾಳೆನ ತೆಗ್ದಿಲ್ಲ. ನೆಕ್ಸ್ಟು ನೀವು ನೋಡಿ, ಹಾಗೆ ಬಾಳೆಯಲ್ಲಿ ಬರ್ತಾವಲ್ಲ ಪಕ್ಕದಲ್ಲಿ ಕುನ್ನಿಗಳು ನೋಡಿ, ಇಲ್ಲೂ ನೋಡಿ, ಕುನ್ನಿಗಳ್ನು ಕೊಯ್ದಿಲ್ಲ. ಆ ರೀತಿ ಏನು ಮಾಡಿದಾನೆ, ಬಾಳೆನ ತುಂಬ ಚೆನ್ನಾಗಿ ಗೊಬ್ಬರ ಕೊಟ್ಟು ಚೆನ್ನಾಗಿ ಬೆಳೆಸಿದ್ದಾನೆ. ಅದರಿಂದ ಏನಾಗಿದೆ ಅಂದರೆ ಬಾಳೆ ತುಂಬ ಚೆನ್ನಾಗಿ ಬೆಳ್ಕೊಂಡಿದೆ. ಬಾಳೆ ತುಂಬ ಚೆನ್ನಾಗಿ ಬೆಳ್ಕೊಂಡು ಏನಾಗಿದೆ, ಅಡಿಕೆ ಗಿಡಕ್ಕೆ ಬಿಸಿಲು ಕಡಿಮೆ ಆಗಿದೆ. ಅದರಿಂದ ಏನಾಗಿದೆ, ಅಡಿಕೆ ಗಿಡಗಳೆಲ್ಲ ಸ್ವಲ್ಪ ಉದ್ದುದ್ದಕ್ಕೆ ಬೆಳ್ಕೊಂಡಿದ್ದಾವೆ. ಕೆಲವು ಸ್ವಲ್ಪ ನೋಡಿ ಈ ಥರ ಯೆಲ್ಲೋ ಕಲರ್ ಆಗಿದಾವಲ್ಲ, ಆ ರೀತಿ ಆಗಿಬಿಟ್ಟಿದ್ದಾವೆ. ಬಾಳೆನೂ ಚೆನ್ನಾಗಿ ಬೆಳೆದಿದೆ, ಬಾಳೆಯಲ್ಲಿ ಒಳ್ಳೆಯ ಲಾಭನೂ ಕೂಡ ಅವನಿಗೆ ಸಿಕ್ಕಿದೆ. ಅದೇ ರೀತಿಯಾಗಿ ಮತ್ತು ಅವನೇನು ಮಾಡಿ ಇದೇ ರೀತಿ ಬಿಟ್ಬಿಟ್ಟೇನೆ, ಇದ್ರ ಬಗ್ಗೆ ನನಗೇನು ಅರ್ಥ ಆಗ್ತಾಯಿಲ್ಲ, ಚೂರು ಮಾಹಿತಿ ಹೇಳು ಅಂತ ನನಗೆ ಕರೆದಾಗ ನಾನು ಅವ್ನ ತೋಟಕ್ಕೆ ಹೋದಾಗ ನೋಡಿದೆ. ಅವನೇನು ಮಾಡಿ ಏನಂದರೆ ಸುಮ್ಮನೆ ಕಂದುಗಳ್ನೂ ಸತ ಕೊಯ್ದಿಲ್ಲ, ಸುಮ್ಮನೆ ಕಂದುಗಳ್ನು ಬಿಟ್ಬಿಟ್ಟೇನೆ. ಇದು ಸಪ್ರೇಟ್ ಬಾಳೆ ಹಾಕೇನೆ, 1 ಎಕರೆ ಸಪ್ರೇಟ್ ಇದೆ, 1 ಎಕರೆ ಅಡಿಕೆ ತೋಟದ ಮಧ್ಯದಲ್ಲೇ ಇದೆ. ಇದು ಓಡಾಡೋಕ್ಕೆ ಸ್ವಲ್ಪ ದೊಡ್ಡ ದಾರಿ ಬಿಟ್ಕೊಂಡಿದ್ದಾನೆ ಅವನು. ಇದು ನೋಡಿ, ಇದು ಓಡಾಡೋಕ್ಕೆ ಒಂದು 10ರಿಂದ 15 ಅಡಿ ಅಗಲ ದಾರಿ ಬಿಟ್ಕೊಂಡಿದ್ದಾನೆ. ನೋಡಿ ಇಲ್ಲಿ ಬಾಳೆ ಕಂದುಗಳನ್ನ ಸತ ಕೊಯ್ದಿಲ್ಲ. ಅವೇನಾಗುತ್ತೆ, ಬಾಳೆ ಕಂದು ಕೊಯ್ದೇ ಇದ್ದಾಗ ಅಡಿಕೆ ಗಿಡಕ್ಕೆ ಬಿಸಿಲು ಬೀಳೋದಿಲ್ಲ. ಬಿಸಿಲು ಬೀಳದಲ್ಲೇ ಇದ್ದಾಗ ಏನಾಗುತ್ತೆ, ಅಡಿಕೆ ಗಿಡಗಳು ಬೇಗ ಬೆಳೀತವೆ, ಇಲ್ಲಾಂದರೆ ಅದಕ್ಕೆ ಪೋಷಕಾಂಶಗಳು ಕಡಿಮೆ ಸಿಗುತ್ತೆ. ಅದರಿಂದ ಅಡಿಕೆ ಗಿಡಗಳು ಸರಿಯಾಗಿ ಬರೋದಿಲ್ಲ. ಆಮೇಲೆ ಕೆಲವು ಅಡಿಕೆ ಗಿಡಗಳು ಸುಳಿ ರೋಗಕ್ಕೆ ತುತ್ತಾಗಿದ್ದಾವೆ, ನೋಡ್ಬೋದು ನೀವು. ಈ ರೀತಿ ಸುಳಿ ಊದ್ಕೊಂಡು ಸುಳಿ ಬರೋದಿಲ್ಲ ಇದರಲ್ಲಿ. ಈ ರೀತಿ ಸುಮಾರು ಒಂದು 10ರಿಂದ 15 ಗಿಡಗಳಾಗಿದ್ದಾವೆ. ಈ ಗಿಡನ ರಿಪೇರಿ ಮಾಡ್ಬೋದು. ಅದು ರಿಪೇರಿ ಮಾಡಿ ಅದು ಬೆಳೆಯೋಷ್ಟೊತ್ತಿಗೆ ಇನ್ನೊಂದು ಆ ಗಿಡ ತೆಗೆದು ಇನ್ನೊಂದು ಗಿಡ ಹಾಕಿದರೆ ಅದಕ್ಕಿಂತ ಚೆನ್ನಾಗೇ ಬರುತ್ತೆ ಅಂತ ಹೇಳಿ ಆ ಥರ ಒಂದು 10ರಿಂದ 15 ಗಿಡಗಳಾಗಿದ್ವು. ಅವನ್ನೆಲ್ಲ ತೆಗೆದುಬಿಟ್ಟು ಹೊಸ ಗಿಡನೇ ಹಾಕ್ಸು ಅಂತ ಹೇಳಿದ್ದೀನಿ. ನೋಡಿ ಇಲ್ಲಿ ಈ ರೀತಿ ಕುನ್ನಿಗಳು ಬಿಟ್ಟರೆ ಅವು ಯಾವ ರೀತಿ ಅಡಿಕೆ ಗಿಡಗಳಿಗೆ ನೋಡಿ ಈ ಕಡೆ ನೋಡಿ ಯಾವ ರೀತಿ ನೆರಳು ಮಾಡಿದೆ ಅಂತ. ಹಾಗಾಗಿ ಅವನಿಗೇನು ಮಾಡಿದೆ, ಎಲ್ಲ ಗಿಡಗಳ್ನು ಕೊಯ್ದು ಒಂದು ಗಿಡಗಳನ್ನೂ ಬಿಟ್ಕೊ, ನಿನಗೆ ಬಾಳೆನೂ ಬೇಕು, ನನಗೆ ಅದರಿಂದ ನನಗೆ ಲಾಭ ಬರ್ತಾಯಿದೆ ಅಂದರೆ ಅಡಿಕೆ ಪೂರ್ವ ಪಶ್ಚಿಮ ಇದ್ದರೆ ಉತ್ತರ ಅಥವಾ ದಕ್ಷಿಣಕ್ಕೆ ಒಂದು ಬಾಳೆನೇ ಬಿಟ್ಕೊ ಅಂತ ಹೇಳಿದ್ದೀನಿ. ಅದು ರೀತಿಯೂ ಮಾಡಿದ್ದಾನೆ ಅವನು. ನೆಕ್ಸ್ಟ್ ಮಾಡ್ತಾನೆ, ಮಾಡಾದಮೇಲೆ ಅದ್ರ ವೀಡಿಯೋನ ತೋರಿಸ್ತೀನಿ ಯಾವ ರೀತಿ ಬರುತ್ತೆ, ಯಾವ ರೀತಿ ಬಿಟ್ಟಿಯಾನೆ. ಆಮೇಲೆ ವಾಟ್ರು ಕೂಡ ಅಷ್ಟೇ, ಅವನು ಮೈಕ್ರೋ ಟ್ಯೂಬಲ್ಲಿ ಹಾಕಿ ಇನ್ನೊಂದು ಥರ ಹಾಕಿ ಏನೇನೋ ಥರ ಮಾಡಿದ್ದ. ಅದು ಬೇಡ, ನಾನು ನನ್ನ ತೋಟದಲ್ಲಿ ಹಾಕಿದ್ದೀನಲ್ಲ ಜೆಟ್ಗಳು, ನಿಮಗೆ ಅದ್ರ ಬಗ್ಗೆ ಹೇಳಿದ್ದೀನಿ, ಆ ಥರದ್ದೇ ಹಾಕು ಅಂತ ಹೇಳಿದ್ದಾನೆ. ಆ ಥರದ್ದೆಲ್ಲ ಹಾಕ್ಸಿದ ಮೇಲೆ ನಿಮಗೆ ಇನ್ನೊಂದು ವೀಡಿಯೋ ಮಾಡಿ ತೋರಿಸ್ತೀನಿ, ತೋಟ ಮೊದಲು ಯಾವ ರೀತಿ ಇತ್ತು, ಈಗ ಯಾವ ರೀತಿ ಮಾಡಿದ್ದಾರೆ. ಆಮೇಲೆ ಬಾಳೆ ಗಿಡಗಳು ಕೊಯ್ದು ಆ ರೀತಿ ಬದಿಲಿ ಬಿಸಾಕ್ಬೇಡ. ನೋಡಿ ಈಗ ಅಡಿಕೆ ಗಿಡ ಇದೆಯಾ, ಈ ಅಡಿಕೆ ಗಿಡದ ಪಕ್ಕಕ್ಕೆ ಈ ಥರ ಹಾಕು ನೋಡ್ದ, ಆ ಥರ ಅವನಿಗೆ ಹೇಳ್ತಾ ಇದ್ದೀನಿ. ಆ ರೀತಿ ಬಾಳೆ ಗಿಡಗಳು, ಬಾಳೆ ಕಂದುಗಳು, ಬಾಳೆ ಬಿಟ್ಟು ಗೊನೆ ಕಡ್ದಾದ್ಮೇಲೆ ಅದನ್ನೆಲ್ಲ ಪಕ್ಕದಲ್ಲೇ ಹಾಕ್ತಾ ಹೋದರೆ ಆರಾಮಾಗಿ ಕೊಳೀತು. ಈ ಥರ ಬೀದಿಲಿ ಹಾಕೋದ್ರಿಂದ ಎಷ್ಟೊಂದು ಅನುಭವ ಇದಾಗೋದಿಲ್ಲ. ಬೀದಿಲಿ ಹಾಕಿದ್ರೆ ತೊಂದರೆ ಇಲ್ಲ, ಅದೇ ಗಿಡದ ಪಕ್ಕದಲ್ಲೇ ಹಾಕಿದರೆ ಕಳೆ ನಿರ್ವಹಣೆ ಆಗುತ್ತೆ. ಅದೇ ರೀತಿ ಮಳೆ ಬಂದಾಗ ನಿಧಾನಕ್ಕೆ ಕೊಳಿತಾ ಕೊಳಿತಾ ಗಿಡಕ್ಕೆ ಉತ್ತಮವಾದ ಪೊಟ್ಯಾಶ್ ಕೂಡ ಸಿಗುತ್ತೆ. ನೋಡಿ ನಾನು ನಿಮ್ಗೆ ಆವಾಗಲೇ ಹೇಳಿದ್ನಲ್ಲ ಜೆಟ್ ತೊಗೊಂಬಂದಿದ್ದೇನೆ ಅಂತ, ನೋಡ್ಬೋದು ಇದೇ ಜೆಟ್ ಇದು. 2000 ರೂಪಾಯಿ ಒಂದು ಜೆಟ್ ಅಂತ ಇದು ಆನ್ಲೈನಲ್ಲಿ ತೊಗೊಂಬಂದಿದ್ದೇನೆ. ಈ ಜೆಟ್ಟನ್ನು 1.25 ಇಂಚ್ ಪೈಪ್ ಇರುತ್ತಲ್ಲ, ಆ ಪೈಪ್ಗೆ ನಾವು ಗೇಟ್ ವಾಲ್ ಎತ್ತಿರ್ತೀವಲ್ಲ ಅದೇ ಪೈಪಿಗೆ ಹಾಕಿ ನೀರನ್ನ ಹೊಡಿತೀಯಾನೆ. ಅದು ಹೊಡೆದಿರೋದು ಒಂದು ವೀಡಿಯೋ ಇದೆ, ಆ ವಿಡಿಯೋನ ತೋರಿಸ್ತೀನಿ ನಿಮಗೆ ಯಾವ ರೀತಿ ಎಷ್ಟು ಎತ್ತರವಾಗಿ ನೀರು ಬರುತ್ತೆ. 360 ಡಿಗ್ರಿ ಒಂದು 100 ಅಡಿ ದೂರಕ್ಕೂ ಕೂಡ ಆರಾಮಾಗಿ ನೆನೆಯುತ್ತೆ ತೋಟ. ಆ ರೀತಿ ಅಲ್ಲಲ್ಲಿ ಅಲ್ಲಲ್ಲಿ ಗೇಟ್ ವಾಲ್ಗಳ ಮೇಲೆ ಎತ್ಕೊಂಡಿರೋದ್ರಲ್ಲಿ ಹಾಕಿದ್ರೆ ನೋಡಿ ಈ ಗಿಡನೂ ಸುಳಿ ರೋಗಕ್ಕೆ ತುತ್ತಾಗಿದೆ. ಮತ್ತು ಇದು ಚಿಗುರಿದೆ. ಮತ್ತು ಈ ಗಿಡ ಡೆವಲಪ್ ಆಗೋಕ್ಕೆ ತುಂಬ ವರ್ಷ ಬೇಕು. ಅದರಿಂದ ಆ ಗಿಡ ತೆಗೆದು ಇನ್ನೊಂದು ಒಳ್ಳೆ ಹೋಗೋಣಿ ಸಸಿ ಹಾಕ ಆ ಜಾಗಕ್ಕೆ ಅಂತ ಹೇಳಿದ್ದೀನಿ.
ಬಾಳೆ ಗಿಡಗಳನ್ನ ಕುನ್ನಿಗಳು ಕೊಯ್ದಲ್ಲೇ ನೋಡಿ ಇಲ್ಲಿ ಈ ರೀತಿ ಬಿಟ್ಕೊಂಡು ಏನಲ್ಲ, ಇದರಿಂದನೇ ಕೆಲವು ಅಡಿಕೆ ಗಿಡಗಳಿಗೆ ಜಾಸ್ತಿ ನೆರಳು ಸಿಕ್ಕಿ ಜಾಸ್ತಿ ಗ್ರೋತ್ ಆಗಿಲ್ಲ. ಅವ್ನು ಬಿಟ್ಕೊಳ್ಳೋದು ಒಂದೇ ಒಂದು ಬಿಟ್ಕೊಂಡಿದ್ರೆ ಏನೂ ತೊಂದರೆ ಆಗಿಲ್ಲ. ಈಗ ಅವನಿಗೆ ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೊಟ್ಟಿದ್ದೀನಿ ನಾನು. ಅವನು ಅದೇ ರೀತಿ ಬಿಡ್ತೀನಿ ಅಂತ ಕೂಡ ಹೇಳಿದ್ದಾನೆ. ನೀವೇ ನೋಡಿ ಯಾವ ರೀತಿ ಬಾಳೆಯಲ್ಲಿ ಒಂದು ಕುನ್ನಿನೂ ಕೊಯ್ದಿಲ್ಲ. ಗೊನೆ ಬರುತ್ತೆ, ಗೊನೆ ಕಟ್ಕೊಳ್ಳೋದು, ಸುಮ್ಮನೆ ಬಿಡೋದು, ಆ ರೀತಿ ಮಾಡಿಬಿಟ್ಟಿದ್ದಾನೆ. ಹಂಗಾಗಿ ಗಿಡಗಳು ಸ್ವಲ್ಪ ಡೆವಲಪ್ಮೆಂಟ್ ಕಮ್ಮಿ ಆಗಿದೆ. ಇನ್ಮೇಲೆ ನಾನು ಅವನಿಗೆ ತೋಟದ ಎಲ್ಲ ಮಾಹಿತಿ ಕೂಡ ಕೊಡು ನನಗೆ, ನಾನು ಕ್ಲೀನಾಗಿ ಮಾಡಬೇಕು ಅಂತ ಹೇಳಿದ್ದಾನೆ. ಅವನಿಗೆ ನಾನು ಆವಾಗವಾಗ ಹೋಗಿ ಮಾಹಿತಿ ಕೊಡ್ತೀನಿ. ಈಗ ಈ ರೀತಿ ಕೊಟ್ಟಿದ್ದೀನಿ, ನಂತರ ದಿನಗಳಲ್ಲಿ ಅದನ್ನೆಲ್ಲ ತೆಗೆಸ್ತೀನಿ ನೋಡಿ. ಹೇಳಿದ್ನಲ್ಲ ಅದೇ ಜೆಟ್ಟು ಯಾವ ರೀತಿ ನೀರು ಹೊಡಿತಾ ಇದೆ ನೋಡಿ. ಕಮ್ಮಿ ಒಂದು 40ರಿಂದ 50 ಅಡಿ ಎತ್ತರಕ್ಕೂ ಹೋಗುತ್ತಂತೆ ಇದು ಹೈಟು. ನೀರು ಪ್ರೆಷರ್ ಮೇಲೆ ಡಿಪೆಂಡ್ ಆಗುತ್ತೆ. ಫಸ್ಟು ಸುತ್ತಕ್ಕೂ ಕ್ಲೀನಾಗಿ ಹೊಡೆಯುತ್ತೆ, ನಂತರ ಒಂದು ರೌಂಡು ಆ ಪಕ್ಕದಲ್ಲಿರೋ ಸರ್ಫೇಸ್ನೆಲ್ಲ ಕ್ಲಿಯರ್ ಮಾಡುತ್ತೆ. ಈ ಜೆಟ್ ಬಗ್ಗೆನೇ ನಿಮ್ಗೆ ಏನಾದ್ರು ಒಂದು ಸಪ್ರೇಟ್ ಮಾಹಿತಿ ಬೇಕಂತಂದರೆ ಕಮೆಂಟ್ ಮಾಡಿ, ಆ ಜೆಟ್ ಬಗ್ಗೆ ನಾನು ಸಪ್ರೇಟ್ ವೀಡಿಯೋ ಮಾಡ್ತೀನಿ. ನೋಡ್ಬೋದು. ಹೆಚ್ಚು ಕಮ್ಮಿ ನಾವು ಗೇಟ್ ವಾಲಿಂದ ಇಲ್ಲಿಗಿದ್ದೀವಿ, ನಮ್ಮ ಮೈ ಮೇಲೆ ನೀರು ಬಿದ್ದುಬಿಡುತ್ತೆ
ನೀನೇ
ರೌಂಡ್ ಅಪ್ ಗಿಂಡ್ ಅಪ್ ಎಲ್ಲ ಹಿಡಿಬೇಡ.
ಅಷ್ಟಿದೆ. ಆವಾಗಲೇ ಹೇಳಿದ್ನಲ್ಲ, ಇದೇ ಅವನು ಹೊಸ ಡಿವೈಸನ್ನು ಹಾಕಿರೋದು ನೋಡಿ.
ಇದ್ರಿತ್ತು. ಇರು, ನಿಮಿಷ ಇರು.
ಇದ್ರ ಬಗ್ಗೆ ಯಾವ ರೀತಿ ಮೋಟ್ರ್ ಆನ್ ಆಗುತ್ತೆ, ಅವನು ಯಾವ ರೀತಿ ಫೋನ್ ಮಾಡ್ತಾನೆ ನೋಡಿ, ಅದ್ರ ಬಗ್ಗೆ ಮಾಹಿತಿ ಇದೆ.
ಹಾಂ, ಮೋಟ್ರ್ ಚಿರ್ಕ ಲೌಡ್ ಸ್ಪೀಕರ್ ಆನ್ ಮಾಡು. ಹೆಂಗೆ ಕನೆಕ್ಟ್ ಆಗಲಿಲ್ಲ ಇದು.
ಬೇಡ.
ಮೋಟಾರ್ ಚಾಲು ಮಾಡಲು ಒಂದನ್ನು ಆಯ್ಕೆ ಮಾಡಿ. ಮೋಟಾರ್ ಬಂದ್ ಮಾಡಲು ಎರಡನ್ನ ಆಯ್ಕೆ ಮಾಡಿ. ಅದರ ಸ್ಥಿತಿಯನ್ನ ತಿಳಿಯಲು ಮೂರನ್ನ ಆಯ್ಕೆ ಮಾಡಿ. ಬ್ಯಾಲೆನ್ಸ್ ಮಾಹಿತಿಗಾಗಿ ನಾಲ್ಕನ್ನ ಆಯ್ಕೆ ಮಾಡಿ.
ಆ್ಯಂಪ್ಸ್ ಯಾಕೆ ಜಾಸ್ತಿ ಎತ್ಕೊಂತೈತಿ?
ಪಂಪ್ ಚಾಲು ಆಯ್ತು.
ಮೋಟ್ರ್ ಆನ್ ಆಯ್ತಲ್ಲ, ಈಗ ಅದೇ ರೀತಿ ಯಾವ ರೀತಿ ಆಫ್ ಮಾಡೋದು ಅನ್ನೋದನ್ನು ತೋರಿಸ್ತೀನಿ ನೋಡಿ.
ಅಷ್ಟೇ ಅದು ಏಳು ಬಿಡು.
ಮೋಟಾರ್ ಚಾಲು ಮಾಡಲು ಒಂದನ್ನು ಆಯ್ಕೆ ಮಾಡಿ. ಮೋಟಾರ್ ಬಂದ್ ಮಾಡಲು ಎರಡನ್ನ ಆಯ್ಕೆ ಮಾಡಿ. ಅದರ ಸ್ಥಿತಿಯನ್ನ ತಿಳಿಯಲು ಮೂರನ್ನ ಆಯ್ಕೆ ಮಾಡಿ. ಬ್ಯಾಲೆನ್ಸ್ ಮಾಹಿತಿಗಾಗಿ ನಾಲ್ಕನ್ನ ಆಯ್ಕೆ ಮಾಡಿ.
ಈ ವಿಡಿಯೋ ನೋಡಿದ್ರಲ್ಲ, ಮುಂದಿನ ವಿಡಿಯೋದಲ್ಲಿ ಈ ತೋಟದಲ್ಲಿ ಯಾವ್ಯಾವ ರೀತಿ ಕಂದುಗಳನ್ನ ಕೊಯ್ಸಿ, ನೀರಿಂದ ಸಿಸ್ಟಮ್ ಯಾವ ರೀತಿ ಚೇಂಜ್ ಮಾಡಿ, ಚೆನ್ನಾಗಿಲ್ದೇ ಇರೋ ಗಿಡಗಳನ್ನ ತೆಗೆಸಿ ಯಾವ ರೀತಿ ಹೊಸ ಗಿಡಗಳನ್ನ ಹಾಕಿ, ಅವನಿಗೆ ಯಾವ್ಯಾವ ರೀತಿ ಮಾಹಿತಿ ಕೊಟ್ಟಿದ್ದೀನಿ, ಅವನು ಯಾವ ರೀತಿ ಚೇಂಜಸ್ ಮಾಡ್ಕೊಂಡಿದ್ದಾನೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಮಾಡಿ ಹಾಕ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ. ಮುಂದೆ ಇದಕ್ಕಿಂತ ಚೆನ್ನಾಗಿರೋ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ಬಾಯ್.